ಬೇಸಿಗೆಯಲ್ಲಿ ಬೆಳೆಗಳನ್ನು ರಕ್ಷಿಸುವುದು ದೊಡ್ಡ ಸವಾಲಾಗಿದ್ದು, ಹೆಚ್ಚಿನ ತಾಪಮಾನ, ಬರ ಮತ್ತು ಕೀಟಗಳಿಂದಾಗಿ ಬೆಳೆಗಳನ್ನು ರಕ್ಷಿಸಲು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಎನ್ನುವ ಕುರಿತು ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ನಿಮಗೆ ಗೊತ್ತಿರೋಂಗೆ ಈ ವರ್ಷ ಎಲ್ಲ ಕಡೆನೂ ನಮಗೆ ಬೇಸಿಗೆ ಅಭಾವ ಜಾಸ್ತಿ ಆಗಿದೆ ಮತ್ತು ಮಳೆ ಪ್ರಮಾಣ ಕೂಡ ಇನ್ನೂ ಶುರುವಾಗದೇ ಇರೋದ್ರಿಂದ ಬಿಸಿ ಗಾಳಿ ಹಾಗೂ ನೀರಿನ ಬೇಡಿಕೆ ಕೂಡ ಅತಿ ಹೆಚ್ಚಾಗಿರೋದ್ರಿಂದ ಕೃಷಿಯಲ್ಲಿ ನೀರನ್ನ ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು ಮತ್ತು ಈ ರೀತಿ ಒಂದು ಬೇಸಿಗೆ ಅಥವಾ ತೀವ್ರವಾಗಿರುವಂಥ ಬಿಸಿ ಶಾಖವನ್ನು ಯಾವ ರೀತಿ ನಿರ್ವಹಣೆ ಮಾಡ್ಕೋಬೇಕು ಮತ್ತು ಗಿಡಗಳನ್ನ ಅಥವಾ ಬೆಳೆನ ಯಾವ ರೀತಿ ನಾವು ಒಂದು ನಿರ್ವಹಣೆ ಕ್ರಮಗಳನ್ನ ಅಳವಡಿಸ್ಕೊಂಡು ಯಾವ ರೀತಿ ನಾವು ಒಳ್ಳೆ ಉತ್ತಮವಾದ ಇಳುವರಿ ಪಡಿಬೇಕಂತ ಹೇಳ್ಬಿಟ್ಟು ಒಂದೊಂದಾಗಿ ಚರ್ಚೆ ಮಾಡ್ಕೊಂಡು ಹೋಗೋಣ. ಮೊದಲಿಗೆ ಬೇಸಿಗೆ ಕಾಲದಲ್ಲಿ ನಮಗೆ ನೀರನ್ನ ಕೊಟ್ಟಾಗ ಆ ನೀರಿನ ಬೇಡಿಕೆ ಕೂಡ ಜಾಸ್ತಿ ಇದ್ದು ಅದನ್ನು ಯಾವ ರೀತಿ ನಾವು ಮಾಡ್ಕೋಬೇಕಪ್ಪ ಅಂತ ಹೇಳಿದ್ರೆ, ಯಾವುದೇ ಬೆಳೆಗಾಗಿರ್ಬೋದು ಮೊದಲಿಗೆ ನೀವು ಒದಕೆ ಅಂತ ಹೇಳ್ತೀವಿ, ಅಂತ ಹೇಳಿದ್ರೆ ಮಲ್ಚಿಂಗ್ ಅಂತೇಳಿ. ಸೊ ಇದರಲ್ಲಿ ಈಗ ತರಕಾರಿ ಬೆಳೆ ಬೆಳೀತಾ ಇರ್ತೀರಿ, ನಿಮಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಪ್ಲಾಸ್ಟಿಕ್ ಮಲ್ಚಿಂಗ್ ಕೂಡ ಮಾಡ್ತಾ ಇರ್ತಾರೆ. ಈಗ ಹಣ್ಣಿನ ಬೆಳೆಗಳೇನಾದ್ರು ಇದ್ದು, ಈಗ ಮಾವಿನ ಬೆಳೆಯಲ್ಲಿ ಮಾವು ಕಾಯಿದ್ದು ಅಲ್ಲಿ ನೀವೇನಾದ್ರು ನೀರು ಉಣಿಸ್ತಾ ಇದ್ದಲ್ಲಿ ಆ ನೀರನ್ನ ಹಾವಿ ಹೋಗದೆ ಅಂತ ತಡಿಬೇಕು ಅಂತ ಹೇಳಿದಾಗ ಯಾವುದಾದ್ರೂ ಆಯಿತು, ಕೃಷಿಯಲ್ಲಿ ಮಣ್ಣಿನಲ್ಲಿ ಕೊಳ್ತೋಗುವಂಥ ವಸ್ತುಗಳು, ಸಾವಯವ ವಸ್ತುಗಳು, ಹುಲ್ಲಾಗಿರ್ಬೋದು ಅಥವಾ ಬೆಳೆನ ಉಳುವಿಕೆಗಳಾಗಿರ್ಬೋದು, ಸೊ ಇಂಥವನ್ನೆಲ್ಲನೂ ಮರಗಳ ಸುತ್ತಲೂ ಹಾಕೋದ್ರಿಂದ, ಅಂದರೆ ಹೊದಿಕೆ ಹಾಕೋದ್ರಿಂದ ಸೊ ನಿಮಗೆ ನೀರಿನ ಅಂಶ ಏನು ಮಣ್ಣಿನಲ್ಲಿರುತ್ತೆ ಅದು ದೀರ್ಘಕಾಲದಲ್ಲಿ ಇದ್ದು ಸೊ ಗಿಡಗಳಿಗೆ ರಕ್ಷಣೆ ಆಗುತ್ತೆ ಮತ್ತು ನೀರಿನ ಬಳಕೆ ಕೂಡ ಕಡಿಮೆ ಆಗುತ್ತೆ. ಇದು ಮೊದಲಿಗೆ ಎಲ್ಲ ರೈತರು ಕೂಡ ಕೃಷಿಯಲ್ಲಿ ಹೊದಿಕೆಗೆ ಜಾಸ್ತಿ ಒತ್ತನ್ನು ಕೊಡಬೇಕಾಗತ್ತೆ. ಎರಡನೇದಾಗಿ ಸಾವಯವ ಇಂಗಾಲ. ಸೊ ನಮ್ಮ ಒಂದು ಜಿಲ್ಲೆಯಲ್ಲಾಗಿರ್ಬೋದು ಅಥವಾ ಕರ್ನಾಟಕದಲ್ಲಾಗಿರ್ಬೋದು, ಆ ಮಣ್ಣಿನಲ್ಲಿ ಶೇಕಡ ಒಂದು 70ರಿಂದ ಒಂದು 80% ಅಷ್ಟು ಮಣ್ಣುಗಳು ನಮಗೆ ಸಾವಯವ ಇಂಗಾಲ ಅಥವಾ ಏನು ಪ್ರಮಾಣ ಬಹಳ ಕಡಿಮೆ ಇರುವಂಥದ್ದು ನಮ್ಮ ಕೃಷಿ ಭೂಮಿಗಳಲ್ಲಿ ನಾವು ನೋಡಿದ್ದೇವೆ. ಇದನ್ನ ಪ್ರಮಾಣವನ್ನು ಹೆಚ್ಚಿಗೆ ಮಾಡ್ಕೋಬೇಕು. ಸೊ ಸಾಧ್ಯವಾದಷ್ಟು ರೈತರು ಸಾವಯವ ವಸ್ತುಗಳನ್ನ, ಸಾವಯವ ಗೊಬ್ಬರಗಳನ್ನ ಮಣ್ಣಿಗೆ ಅತಿ ಹೆಚ್ಚಾಗಿ ಸೇರಿಸೋದ್ರಿಂದ ಮಣ್ಣಿನಲ್ಲಿ ನೀರನ್ನ ಹಿಡಿದಿಟ್ಕೊಳ್ಳೋ ಪ್ರಮಾಣ ಹೆಚ್ಚಾಗುತ್ತೆ. ಅದೇ ರೀತಿ ಬಿಸಿಲಿನ ತಾಪಮಾನನ ತಡೀಲಿಕ್ಕೆ ಕೂಡ ಸಹಕಾರಿಯಾಗುತ್ತೆ. ಸೊ ಇದು ಎರಡನೇದಾಗಿ ರೈತರು ಅಳವಡಿಸ್ಕೋಬೇಕಾಗಿರೋಂಥದ್ದು. ಮತ್ತೆ ಇನ್ನೊಂದು ಮೂರನೇದಾಗಿ ಕ್ರಾಪ್ ಕವರ್ಸ್ ಅಂತ ಹೇಳ್ಬಿಟ್ಟು, ಅಂದ್ರೆ ಬೆಳೆ ಮೇಲೆನೆ ಹೊದಿಕೆ ಮಾಡುವಂಥದ್ದು. ಈ ಚಿತ್ರದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಆ ಥರ ಕ್ರಾಪ್ ಕವರ್ಸ್ನ ಯೂಸ್ ಮಾಡ್ಕೋಬೋದು. ತರಕಾರಿ ಬೆಳೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಬೆಳೆ ಆಗಿರ್ಬೋದು. ಸೊ ಈ ಕ್ರಾಪ್ ಕವರ್ನ ಬಳಕೆ ಮಾಡೋದ್ರಿಂದ ನೀವು ಬೇಸಿಗೆಯಲ್ಲಿ ಏನು ಆ ಸೂರ್ಯನ ಕಿರಣಗಳ ತಾಪಮಾನ ಇದೆ ಅಥವಾ ಒಂದು ಬಿಸಿ ಶಾಖ ಇದೆ, ಅದನ್ನು ಕೂಡ ನೀವು ತಡೆಗಟ್ಟಿ ಒಂದು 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 30 ದಿವಸ ತನಕ ನಿಮಗೆ ಒಂದು ಬೆಳೆನ ನೀವು ಉತ್ತಮವಾಗಿ ಬೆಳವಣಿಗೆಗೆ ಅನುಕೂಲ ಆಗುತ್ತೆ. ಈ ಕ್ರಾಪ್ ಕವರ್ ಬಳಕೆ ಮಾಡೋದ್ರಿಂದ ಎರಡು ನೀವು ಏನು ಪ್ರಾರಂಭಿಕ ಹಂತದಲ್ಲಿ ಕೀಟ ಮತ್ತು ರೋಗ ಬಾಧೆಗಳು ಏನು ಗಿಡಗಳಿಗೆ ಅಥವಾ ಬೆಳೆಗಳಿಗೆ ಬರುತ್ತೆ ಅದನ್ನು ಕೂಡ ನಾವು ನಿಯಂತ್ರಣದಲ್ಲಿ ಇಟ್ಕೋಬಹುದು. ಸೊ ಇನ್ನೊಂದು ಎರಡನೇದಾಗಿ ಜೊತೆಗೆ ನಿಮಗೆ ಇದರಲ್ಲಿ ಈ ಕ್ರಾಪ್ ಕವರ್ನ ಬಳಕೆ ಮಾಡೋದ್ರಿಂದ ಒಳ್ಳೆ ಗುಣಮಟ್ಟದ ಇಳುವರಿ, ಗುಣಮಟ್ಟದ ಬೆಳೆ ಬೆಳಿಬೋದು. ಜೊತೆಗೆ ನೀರಿನ ಸಂರಕ್ಷಣೆ ಕೂಡ ಈ ಒಂದು ಕ್ರಾಪ್ ಕವರ್ ಬಳಕೆ ಮಾಡೋದ್ರಿಂದ ನೀರಿನ ಬೇಡಿಕೆ ಕೂಡ ಕಡಿಮೆ ಆಗಿದ್ದು ನೀರಿನ ಸಂರಕ್ಷಣೆ ಜೊತೆಗೆ ನೀರಿನ ಸದ್ಬಳಕೆ ಕೂಡ ಚೆನ್ನಾಗಿ ಬಳಕೆ ಮಾಡ್ಕೋಬಹುದು.